ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ರಾಮನಗರ ಟೌನ್ನಲ್ಲಿರುವ ನ್ಯೂ ಎಕ್ಸ್ಪರ್ಟ್ ಕಾಲೇಜ್ ಸಭಾಂಗಣದಲ್ಲಿ ಕೃಷಿ ಯುವಜನತೆ ಭಾಗವಹಿಸುವಿಕೆ ಪ್ರಸ್ತುತ ಸನ್ನಿವೇಶಗಳು ಎಂಬ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಸುರೇಶ್ ರವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನ್ಯೂ ಎಕ್ಸ್ಪರ್ಟ್ ಕಾಲೇಜ್ನ ಡಾಕ್ಟರ್ ರವಿಕುಮಾರ್ ವಹಿಸಿಕೊಂಡರೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿಟಿ ದಿನೇಶ್ ಬಿಳಗುಂಬರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಉತ್ಪಾದಕ ಕೃಷಿಕನಿಗೆ ಆಗುತ್ತಿರುವ ಲಾಭ ನಷ್ಟಗಳ ಬಗ್ಗೆ ಹಿರಿಯ ರೈತ ಮುಖಂಡ, ರೈತರತ್ನ ಪ್ರಶಸ್ತಿ ಪುರಸ್ಕೃತ ಸಿ ಪುಟ್ಟಸ್ವಾಮಿರವರು ಮನಮುಟ್ಟುವಂತೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಬಿಟಿ ನಾಗೇಶ್, ಪ್ರಜಾವಾಣಿ ಜಿಲ್ಲಾ ವರದಿಗಾರರಾದ ಓದೇಶ್ ರವರು ಮತ್ತು ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಶಿವಣ್ಣರವರು ಭಾಗವಹಿಸಿದ್ದರು.
ನಮ್ಮ ಹುಡುಗ ಒಬ್ಬ ಹಳ್ಳಿ ನನ್ನ ಜಮೀನ್ ಪಕ್ಕದಲ್ಲಿ ಒಬ್ಬ ಕೃಷಿ ಕೂಲಿ ಕಾರ್ಮಿಕ ವೆಂಕಟಣ್ಣ ಅಂತ ಅವನ ಮಗ. ನಾನು ಹಿಂಗೆ ಆಲದ ಮರ ಕೆಳಗಡೆ ಕುತ್ಕೊಂಡಿದ್ದೆ ತೋಟದ ಪಕ್ಕ. ಅವ್ನು ಬಂದ, ಏನೋ ಏನ್ ನೋಡ್ಕೊಂಡ್ ಬಂದಿದ್ಯ, ದನ ಆಡವೆ ಕನ್ನಡ ಅಂದ. ಅವ ಆಯ್ತು ಬಾ ಕುತ್ಕೊ ಅಂದ. ಏನೇನೋ ಮಾತಾಡ್ತಾ ಆಲದ ಮರದ ಕೆಳಗೆ ಕೂತಿದ್ದು. ಅಲ್ಲಿ ಇರುವೆಗಳು, ನೀವು ಕಪ್ಪಿರುವೆ ಗೊತ್ತಾ ಅಂತೀವಲ್ಲ, ಕೇಳಿದಿರ? ದಪ್ಪಕ್ಕಿರುತ್ತೆ ಕಪ್ಪು ಕಪ್ಪಿರುವೆ ದಪ್ಪಕ್ಕಿರು. ಇಂಗ್ಲೀಷಲ್ಲಿ ಏನಂತಿರುತ್ತೆ? ಆಯ್ತು, ಸ್ವಲ್ಪ ದಪ್ಪಕ್ಕಿರುತ್ತೆ ಅದು. ಸ್ವಲ್ಪ ದೂರದಿಂದ ಮರದಿಂದ ಒಂದು ನಾಲ್ಕು ಮಾರು ದೂರದಿಂದ ಹರ್ಕೊಂಡು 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 ಸಾಲಲ್ಲಿ ಬರ್ತಿದ್ದು. ಏ ಏನೋ ಇದು ಹಿಂಗ್ ಬರ್ತಾವಲ್ಲ ಯಾಕೋ ಅಂದೆ. ಅಲ್ಲ ಗುಂಡಿ ಅವು ಅವನ್ ಮನೆ ಮಾಡ್ಕೊಂಡಿರ್ತವೆ. ಮನೆ ಒಳಗಡೆ ಮಳೆಗಾಲದಲ್ಲಿ ಶೇಖರಣೆ, ಬೇಸಿಗೆಯಲ್ಲಿ ಸಿಗದೆ ಇದ್ದಾಗ ಆಹಾರನ ತೆಗೆದು ಮತ್ತೆ ಅವು ತಿಂತವೆ. ಅಲ್ಲೊಂದು ವಿಜ್ಞಾನ ಇದೆ, ಅಲ್ಲೊಂದು ಜೀವನ ಚಟುವಟಿಕೆ ಇದೆ, ಯಾವುದು ಇರುವೆಗಳದು. ಮತ್ತ ಅಲ್ಲಿ ಆ ಸಾಲ ಹರಿದು ಬರ್ತಿದ್ದಾಗ ಸಾಲಿನ ತುತ್ತ ತುದಿನಲ್ಲಿ ಇನ್ನೆಲ್ಲ ಆಹಾರ ಹುಡ್ಕೋಕ್ ಹೋಗುವ ಒಂದು ಲೈನ್ ಇತ್ತಲ್ಲಿ, ಆ ತುತ್ತ ತುದಿನಲ್ಲಿ ಒಂದ್ ಸ್ವಲ್ಪ ದಪ್ಪಕ್ಕಿತ್ತದು. ಯಾವುದು ಗೊದ್ದ ದಪ್ಪಕ್ಕಿತ್ತದು ಕಪ್ಪಿರುವೆ. ದಪ್ಪ ಏನು ಸ್ವಲ್ಪ ದಪ್ಪ ಕದೆ ಅಂತ ಕೇಳಿದ್ರೆ, ಅಣ್ಣ ಅವ್ನು ಮಾನಿಟರ್ ಕಾರಣ. ನನಗೆ ಆಶ್ಚರ್ಯ ಆಯ್ತು. ಒಬ್ಬ ಮೇಕೆ ಮೇಯಿಸ್ಕೊಂಡು ದನ ಕಾಯ್ಕೊಂಡು ಹಳ್ಳಿಲಿರ್ತಕ್ಕಂಥ ಒಬ್ಬ ಏನು ಓದದೇ ಇರ್ತಕ್ಕಂಥ ಅನಕ್ಷರಸ್ಥ, ಅವನು ಮಾನಿಟರ್ ಕಾರಣ ಅವ್ನು ಓದ್ತವೆ, ಇವರೆಲ್ಲ ಒಬ್ಬ ಫಾಲೋ ಮಾಡ್ಬೇಕು ಅಂತೇಳಿ. ರಿಯಲ್ ನನಗೆ ಅವತ್ತು ಜ್ಞಾನೋದಯ ಆಯ್ತು. ನನ್ನ ಲೀಡರು ಸರಿ ಇದ್ರೆ, ನನ್ನ ದಾರಿ ಸರಿ ಇದ್ರೆ ನನ್ನ ಭವಿಷ್ಯ ಸರಿ ಆಗ್ತದೆ ಎನ್ನುವಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋಗ್ತೀನಿ, ಮಹಾತ್ಮ ಗಾಂಧಿ ಸತ್ಯಾಗ್ರಹಕ್ಕೆ ಹೋಗ್ತೀನಿ, ಅಂಬೇಡ್ಕರ್ ಸಂವಿಧಾನಕ್ಕೆ ಬರ್ತೀನಿ, ನನ್ನ ಬದುಕುವ ಹಕ್ಕು ಯಾರು ಕೊಟ್ಟವ್ರೆ ಅಂತ ನೋಡ್ತೀನಿ, ನನಗೆ ನನ್ನೆಲ್ಲ ಸ್ವಾತಂತ್ರ್ಯಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಸಂವಿಧಾನ ಯಾರು ಏನ್ ಮಾಡಿದ್ರು, ಯಾವ ರೂಪದಲ್ಲಿ ಕೊಟ್ಟರು ಅನ್ನುವಂಥದ್ದನ್ನ ಅರಗಿಸ್ಕೊಳ್ಳಿಕ್ ಸಾಧ್ಯ ಆಗ್ತದೆ. ಆಮೇಲೆ ಗಾಂಧಿ, ಲೋಹಿಯಾ, ಬಹಳ ಜನ ಈ ದೇಶದ ಮುಂಚೂಣಿನಲ್ಲಿ ನಿಂತು ಜಗತ್ತಿಗೆ ಒಂದು ಕ್ರಾಂತಿಕಾರಿ ವಿಚಾರಗಳನ್ನ ಮನದಟ್ಟು ಮಾಡ್ಕೊಂಡಿರ್ತಕ್ಕಂಥ ದಾರ್ಶನಿಕರು ಇವತ್ತು ನಮ್ಮ ರಾಷ್ಟ್ರದಲ್ಲಿ ಕಂಡೋಗವರು. ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಈ ನಾಲ್ಕು ಆಂಗಲ್ಗಳಿಂದ ಕೂಡ ಪ್ರಬುದ್ಧ ವ್ಯವಸ್ಥೆಯನ್ನ ಬಿಟ್ಟು ಹೋಗವ್ರೆ. ಆದ್ರೆ ಕೃಷಿ ಕ್ಷೇತ್ರ ಮಾತ್ರ ನಾನು ಮೊದಲೇ ಹೇಳ್ದಂಗೆ ತಲ್ಲಣಕ್ಕೊಳಗಾಗದೆ, ಬಹಳ ಬಿಕ್ಕಟ್ಟಿಗೊಳಗಾಗದೆ, ನೀತಿಗಳು ಸರಿ ಇಲ್ಲ. ನೀತಿಗಳನ್ನ ಸರಿಪಡಿಸ್ಬೇಕಾದ್ರೆ ಯಾರೋ ನಾವಷ್ಟೇ ಕಾರಣ ಆಗ್ಬಾರ್ದು, ನಾವಷ್ಟೇ ಇಲ್ಲಿರ್ತಕ್ಕಂಥ ಹೋರಾಟಗಾರರಷ್ಟೇ ಸೀಮಿತ ಅಲ್ಲ. ಅನ್ನ ತಿಂತಕ್ಕಂಥ ಎಲ್ಲರೂ ಕೂಡ ಅನ್ನ ಬೆಳೆಯುವವರಿಗಾಗಿ ನಾಲ್ಗೆ ತೆಗಿಬೇಕು, ಅನ್ನ ಬೆಳೆಯುವವರಿಗಾಗಿ ಒಂದು ದಿನ ಮೀಸಲಿಡ್ಬೇಕು, ಈಗ ವರ್ಷದಲ್ಲಿ ಎರಡು ದಿನ ಮೀಸಲಿಡ್ಬೇಕು. ನನ್ ಜೊತೆ ಬನ್ನಿ ಅಂತ ಹೇಳ್ತಾ ಇಲ್ಲ. ನಿಮ್ ನಿಮ್ ಕುತ್ಕೊಂಡು ನಿಮ್ ಮನೆಯಲ್ಲಿ ಅಪ್ಪ ಅಮ್ಮ ಹಸು ಸಾಕ್ತಿದ್ರೆ ಹಾಲು ಎಷ್ಟು ಲೀಟರ್ ಬರ್ತದೆ, ಮೇವೆಷ್ಟು, ನಿಮ್ ಶ್ರಮ ಎಷ್ಟು, ದಿನದ ಖರ್ಚೆಷ್ಟು, ಆದಾಯ ಎಷ್ಟು, ಸಗಣಿಯಿಂದ ಎಷ್ಟು ಬಂತು, ಗಂಜಲದಿಂದ ಏನಾಯ್ತು, ಎಲ್ಲವನ್ನೂ ಕೂಡ ಪಟ್ಟಿ ಮಾಡ್ರಿ. ಅಲ್ಲ ಶಿಕ್ಷಣ ಸಿಗ್ತದೆ ನಿಮ್ಗೆ, ಎಜುಕೇಶನ್ ಸಿಗ್ತದೆ. ಮಾಡಿ, ನಾಳೆನೇ ಮಾಡಿ. ಬೇರೆ ಅಥವಾ ನಿಮ್ ತಾಯಿ ಹಿತ್ತಲಲ್ಲಿ ಕೀರೆ ಮಡಿ ಬೆಳೆದಿದ್ರೆ, ಅಲ್ಲೊಂದು ತೊಗರಿ ಗಿಡ ನೆಟ್ಟಿದ್ರೆ ತೊಗರಿ ಗಿಡದ ಆಯಸ್ಸೇನು, ಎಷ್ಟು ಫಲ ಕೊಡ್ತದೆ, ತಾಯಿ ಏನು ಮಾಡ್ತಾಳೆ ಅನ್ನೋದು ತಿಳ್ಕೊಳ್ಳಿ. ಅಲ್ಲೊಂದು ಎಜುಕೇಶನ್ ಇದೆ. ಈ ಕಾರಣಕ್ಕೆ ಕೃಷಿ ಅನ್ನೋದು ದೊಡ್ಡ ಸಮುದ್ರ ಇದ್ದಂಗೆ, ದೊಡ್ಡ ಜ್ಞಾನದ ಸಾಗರ ಅದೇ ಅಲ್ಲಿ. ಅದನ್ನ ಅರಗಿಸ್ಕೊಳ್ಳಿಕ್ಕೆ ಹಂತ ಹಂತ ಪ್ರಯತ್ನ ಮಾಡ್ತಾರೆ. ಆರ್ ಬಿ ಐ ಪ್ರಿಂಟ್ ಹಾಕ್ಬೇಕಾದ್ರೆ, ಒಂದು ಹತ್ತು ಸಚಿವಾಲಯ ಅದಕ್ಕೆ ಆದೇಶ ಮಾಡ್ಬೇಕಾದ್ರೆ, ಆಯಾ ವರ್ಷದ ಭೂಮಿ ಮೇಲೆ ಬೆಳೆದಂತ ಉತ್ಪನ್ನಗಳು ಖರ್ಚು ಕಳೆದು ಉತ್ಪನ್ನ ಎಷ್ಟು ಬಂತು ಇಡೀ ದೇಶದ್ದು, ಇಡೀ ದೇಶದ್ದು. ಹಾಗೇನೆ ಈ ರಾಷ್ಟ್ರದಲ್ಲಿರ್ತಕ್ಕಂಥ ಗಣಿಯಿಂದ ಬರ್ತಕ್ಕಂಥ ಖನಿಜಗಳಿಂದ ಏನ್ ಬಂತು, ವರ್ಷದಲ್ಲಿ ಎಷ್ಟು ಉತ್ಪತ್ತಿ ಬಂತು ಈಚೆಗೆ, ಪ್ಲಸ್ ನಮಗೆ ಸೇರಿದಂತ ಮಹಾಸಾಗರಗಳು, ಹಿಂದೂ ಮಹಾಸಾಗರ ಸೇರಿ ಎಲ್ಲ ಸಾಗರ ಸಂಪತ್ತು, ಮತ್ಸ್ಯ ಸಂಪತ್ತು ಎಷ್ಟು ಬಂತು ಆ ವರ್ಷದಲ್ಲಿ, ಈ ಮೂರನ್ನ ಮೇಜರ್ ಆಗಿ ಆಧಾರವಾಗಿಟ್ಕೊಂಡು ಅದೆಷ್ಟೋ ಒಂದು ನಲವತ್ತು ಲಕ್ಷ ಕೋಟಿ ಬಂದದೆ ಈ ಎಲ್ಲ ಮೂರು ವರ್ಗದಿಂದ. ಮತ್ತು ಇನ್ನು ಸಣ್ಣ ಪುಟ್ಟ ಇದ್ದಾವೆ, ಅವು ಬೇಡ. ಈ ಇಷ್ಟು ಮೂಲದಿಂದ ಒಂದು ನಲವತ್ತು ಲಕ್ಷ ಕೋಟಿ ಬಂದದೆ ಈ ವರ್ಷದಲ್ಲಿ ಅಂತ ಹೇಳಿದ್ರೆ, ಅದಕ್ಕೆ ತತ್ಸಮಾನವಾಗಿ ಚಲಾವಣೆಗೆ ಅನುಕೂಲ ಆಗಲಿ ಅಂತ ಗಾಂಧಿನ ಕೂಡಿಸಿ ಮುದ್ರಣ ಆಗ್ತದೆ ನಮ್ಮ ಅರ್ಥವ್ಯವಸ್ಥೆ. ಅಂದ್ರೆ ಯಾರು real owner of the currency? ಯಾರಪ್ಪ ಹೇಳಿ? ನೀವು ರೈತರು, ಕಾರ್ಮಿಕರು, ಸಮುದ್ರದಲ್ಲಿ ಕೆಲಸ ಮಾಡಿದವರು, ಇಲ್ಲಿ ದುಡಿತಕ್ಕಂಥ ವರ್ಗ, ಈ ಎಲ್ಲರೂ ಕೂಡ ನಿಜವಾದ ನೋಟಿನ ಮಾಲೀಕರು. ಆದ್ರೆ ಈ ಈ ಈ ದುಡಿದಂತ ವರ್ಗ ಯಾರು ಮಾಲೀಕರು ಇರ್ಬೇಕಾಯ್ತು, ಅವ್ರ ಮನೆಗಳಲ್ಲಿ ಅವ್ರ ಜೇಬುಗಳಲ್ಲಿ ದುಡ್ಡಿಲ್ಲ, ನೋಟಿಲ್ಲ.
ಬೇರೆ ಯಾರೋ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದೆಯಲ್ಲ, ವರ್ಗ ಶೋಷಣೆ ಮಾಡ್ತಿದೆಯಲ್ಲ. ನಾನು ಹೇಳಿದ್ನಲ್ಲ ಆಗ್ಲೇನೆ ಒಂದು ಮುಕ್ಕಾಲು ಕೋಟಿ ಮನೆ ಅರವತ್ತು ಲಕ್ಷ ಸೈಟು ಅಂತೇಳಿ ಅವ್ರ ಮನೆಗೆ ಹೋಗ್ತದೆ. ಪೂರ್ವದಲ್ಲಿ ಇಪ್ಪತ್ತು ವರ್ಷದಲ್ಲಿ ಏನೂ ಇರಲಿಲ್ಲ, ಅವನ ಅಷ್ಟ ಅಷ್ಟು ಕಟ್ಕೊಂಡವನೇ ಅಂದ್ರೆ ಹೇಗೆ? ಇವತ್ತು ಹೋದ ವರ್ಷದ ಹೋದ ಎಲೆಕ್ಷನ್ ಅಲ್ಲಿ ಒಬ್ಬ ರಾಜಕಾರಣಿಯ ಆ ಘೋಷಣೆ ಮಾಡಿದಂತ ಆದಾಯ ಇನ್ನೂರ ಎಂಬತ್ತು ಕೋಟಿ. ಮತ್ತಾರೋ ಆರ್ ಟಿ I ಹಾಕಿ ಕೇಳಿದ್ರೆ ಅದು ಆರ್ನೂರು ಚಿಲ್ಲರೆ ಕೋಟಿ ಬರುತ್ತೆ. ಹೆಂಗ್ ಸಾಧ್ಯ ಆಯ್ತು ಅಂದ್ಬಿಟ್ಟು. ನಮ್ಮ ಅಪ್ಪ ತಾತ ಬೆಳೀತಿದ್ದು ಒಂದ್ ಎಕರೆಗೆ ಮೂರ್ ಕಣ್ಣ, ಎರಡೂವರೆ ಕಣ್ಗ, ಮೂರ್ ಕಣ್ಗ, ನಾಲ್ಕು ಕಣ್ಗ ರಾಗಿ ಆದ್ರೆ, ಈ ರಾಸಾಯನಿಕಗಳನ್ನ ಫರ್ಟಿಲೈಸರ್ಸ್ ನ ಬಳಸಿದ್ಮೇಲೆ ರಾಸಾಯನಿಕಗಳನ್ನ ಬಳಸಿದ್ಮೇಲೆ ಎಂಟು ಕ್ವಿಂಟಾಲ್, ಹತ್ತು ಕ್ವಿಂಟಾಲ್, ಹದಿನೈದು ಕ್ವಿಂಟಾಲ್ ಬೆಳೆದಂತವ್ರು ಸ್ನೇಹಿತರು. ಆಹಾರ ನಾವು ದಿನ ತಿಂತಕ್ಕಂಥ ಆಹಾರ ಇದೆಯಲ್ಲ, ಒಂದ್ ಕೆಜಿ ನಾವು ದಿನ ಒಂದ್ ಕೆಜಿ ಸರಾಸರಿ, ಒಂದೂವರೆ ಕೆಜಿ ಸರಾಸರಿ ತಿಂದ್ರೆ ಒಂದ್ ಕೆಜಿಗೆ ಇಪ್ಪತ್ತೇಳು ಮಿಲಿಗ್ರಾಮ್ ಔಷಧಿಯನ್ನ ನಾವು ಸೇವಿಸ್ತಿದ್ದೀವಿ. ನೆನ್ಪಿಟ್ಕೊಳ್ಳಿ. ಯಾವುದೋ ಹಾದಿ ಬೀದಿನಲ್ಲಿ ಮಾರ್ತಕ್ಕಂಥದ್ರಲ್ಲಿ ಹಿಡಿದು ಪಾನ್ ಪರಾಗಿರ್ಬೋದು ಅಥವಾ ಇನ್ಯಾವುದೋ ಬೇಕರಿ ಐಟಮ್ಗಳಿರ್ಬೋದು, ಬಹಳ ತುಟಿಗೆ ಬಾಯಿಗೆ ರುಚಿ ರುಚಿಯಾದಂತ ಯಾವ್ದೆಲ್ಲ ಇರ್ಬೋದು, ಆ ಎಲ್ಲವಲ್ಲೂ ಎಲ್ಲವೂ ಕೂಡ ರಾಸಾಯನಿಕಗಳನ್ನ ತುಂಬಿ ನಮ್ಗೆ ರುಚಿಯನ್ನ ಬಣ್ಣವನ್ನ ಕಟ್ಟು ಕೊಡ್ತಿರ್ತಕ್ಕಂಥದ್ದು, ಮಾರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಆಹಾರ ಕೂಡ ವಿಷಮಯವಾಗಿದೆ. ಇದರಿಂದೆಲ್ಲ ಹೊರಗಡೆ ಬರ್ಬೇಕು ಅನ್ನೋದಾದ್ರೆ ಗೆಳೆಯರು ಮಾತನಾಡ್ತಾ ಹೇಳಿದ್ರು, ಸಾವಯವ ಕೃಷಿ, ಸುಸ್ಥಿರ ಕೃಷಿ, ನೈಸರ್ಗಿಕ ಕೃಷಿ ಬರಬೇಕು. ಬರೆದಾಗ ಮಾತ್ರ ನಮ್ಮ ಹಿತ್ಲು ಕೀರೆಮಣಿ ನೆನಪು ಮಾಡ್ಕೊಳ್ಳಿ. ನಮ್ಮ ತಾಯಂದಿರು ಹಾಕಿ ಕೀರೆ ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನ ಏನ್ ಬೆಳೀತಿದ್ರು ಹಿತ್ಲು ಹಿತ್ತಲಲ್ಲಿ ಅದನ್ನ ನೆನಪು ಮಾಡ್ಕೊಳ್ಳಿ. ಆಮೇಲೆ ಕಲರ್ಫುಲ್ ಟೊಮೊಟೊ ಅದೇ ಟೊಮೊಟೊ ಬಳಸದೇ ಇರೋದು ಮನೆನೇ ಇಲ್ಲ ಅನ್ನೋಂಗಾಗ್ತದೆ. ಉದಾಹರಣೆ, ಮೊನ್ನೆ ಕೋಲಾರದ ಟೊಮೊಟೊನ ಬ್ಯಾನ್ ಮಾಡಿದ್ರು, ಅದ್ರಲ್ಲಿ ಜಾಸ್ತಿ ವಿಷ ಇದೆ ಅಂತೇಳಿ ಡಿಕ್ಲೇರ್ ಮಾಡಿ ಬ್ಯಾನ್ ಮಾಡಿದ್ರು. ಇಲ್ಲೂ ಒಂದು ಭಾಗದಲ್ಲಿ ಎಳ್ನೀರಲ್ಲಿ ವಿಷ ಇದೆ ಅಂತ ಪತ್ತೆ ಮಾಡಿದ್ರು. ಡೆಲ್ಲಿ, ಹರಿಯಾಣ, ಚಂಡೀಗಢ, ಉತ್ತರ ಪ್ರದೇಶದ ಕೆಲವು ಭಾಗದಲ್ಲಿ ಬೆಳೆದಂತ ತರಕಾರಿಗಳಲ್ಲಿ ಔಷಧಿ ಇದೆ, ವಿಷ ಇದೆ. ಇದನ್ನ ತಿಂದಂತ ತಾಯಂದಿರು ಆ ಭಾಗದಲ್ಲಿ ಅವರ ಎದೆ ಹಾಲಲ್ಲಿ ಡಿ ಡಿ ಟಿ ಇದೆ ಅಂತ ಪತ್ತೆ ಮಾಡುದು ಸುನೀತಾ ನಾರಾಯಣ್ ಅಂತ, ಸುನೀತಾ ಅಲ್ಲ ಬೇರೆ ಹೆಣ್ಮಗಳು ವಿಜ್ಞಾನಿಗಳು. ಮಾವು ಬೆಳೆದಂಗೆ ಮಾವು ಕೂಡ ಈಗ ಮೊನ್ನೆ ನೀವು ಕೇಳಿರ್ಬೇಕು, ಹೋದ ಸೀಸನ್ ಅಲ್ಲಿ ಸುಮಾರು ಎರಡು ಕಂಟೈನರ್ ಹತ್ತತ್ರ ಒಂದು ನಾನೂರ ಐವತ್ತು ಐನೂರು ಟನ್ನು ನಿಮ್ದು ಸರಿ ಇಲ್ಲ, ವ್ಯಾಲಿಡ್ ಅಲ್ಲ ಇದು, ಇದು ರಾಸಾಯನಿಕ, ಇದು ವಿಷ ಮಿಶ್ರಿತ, ಇದು ವಾಪಸ್ ಹೋಗಿ ಅಂತೇಳಿ ಅಮೆರಿಕಾದಿಂದ ಈಚೆ ಬಂತು.
ತಲುಪುವಾಗಿಲ್ಲ, ಮಾಡ್ಲಿಲ್ಲ ಅಂದ್ರೆ ಬಿಸಾಕ್ಬಿಟ್ರೆ ಏನು ಮಾಡ್ಬಿಡ್ತಾರೆ, ಅಥವಾ ಬೇರೆ ದೇಶಕ್ಕೆ ವ್ಯಾಪಾರಸ್ಥರು ಕಮ್ಮಿ ಕೊಟ್ರೆ ವಿಷ ತಿನ್ನುವಂತ ದೇಶಗಳು ಅವೆ ಈ ದೇಶದಲ್ಲಿ. ಪ್ರತಿನಿತ್ಯ ನಮ್ಮ ಕೈಲಿ ವಿಷ ಹಾಕ್ಸ್ತವ್ರೆ, ವಿಷವನ್ನ ಆಹಾರವನ್ನು ಬೆಳೆಸ್ತವ್ರೆ, ವಿಷವನ್ನ ತಿನ್ನಿಸ್ತವ್ರೆ. ಇದು ಯಾವುದು ಅಂದ್ರೆ ನಮ್ಮ ವಿಜ್ಞಾನದ ಕೊಡುಗೆ. ಅದು ಕೃಷಿ ಕ್ಷೇತ್ರದ ಮೇಲೆ ದೊಡ್ಡ ಆಘಾತ ಬೀಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ತಿಂತಕ್ಕಂಥ ಆಹಾರ ಇನ್ನೂ ಒಂದು ಅತ್ಯಂತ ತುರ್ತಿನ ಉದಾಹರಣೆ ಅಂತ ಹೇಳಿದ್ರೆ, ಮೊನ್ನೆ ಟೊಮೊಟೊಗೆ ಈಗ ಒಂದೂವರೆ ತಿಂಗಳ ಹಿಂದೆ ಚಿಕ್ಕಬಳ್ಳಾಪುರ ಭಾಗದ ಒಬ್ಬ ರೈತ ತುಂಬಾ ಚೆನ್ನಾಗಿ ಬೆಳೆದಿದ್ದ, ರೇಟ್ ಸಿಕ್ತಿರ್ಲಿಲ್ಲ, ಅವ್ನು ಬೆಳೆ ಬೆಳ್ಕೊಂಡ್ ಬೆಳ್ಕೊಂಡ್ ಬಂದ. ಯಾರು ಏನ್ ಹೇಳಿದ್ರು ಗೊತ್ತಿಲ್ಲ. ಅವತ್ತು ದಿಢೀರ್ ಅಂತೇಳಿ ಈಗ ಟೊಮೊಟೊಗೆ ಒಂದು ಕ್ರೇಟ್ಗೆ ಇಪ್ಪತ್ತು ಕೆಜಿಗೆ ಸರಿ ಸುಮಾರು ಸಾವಿರ ಸಾವಿರದ ಇನ್ನೂರು ರೂಪಾಯಿ, ಎಂಬತ್ತು ನೂರು ಮಾರಾಟ ಮಾಡೋದು ನೂರೈವತ್ತು ಮಾರ್ತಾರೆ. ಹಾಗೇನ್ ಮಾಡ್ದ ಅವನು, ಟೊಮೊಟೊ ಹಂಗೆ ಉಳಿಸ್ಕೊಂಡಿದ್ದ. ಹಿಂದಿನ ರಾತ್ರಿ ಹೋಗಿ ಸ್ಪ್ರೇ ಮಾಡ್ದ ಅವನು. ಮಾರನೇ ಕಟಾವ್ ಮಾಡಿ ಮಾರ್ಕೆಟ್ ಎಲ್ಲ ಟೊಮೊಟೊ ಕೆಂಪಾಗೋಯ್ತು, ಹಣ್ಣಾಗೋಯ್ತು, ಸಣ್ಣ ದಪ್ಪ ಎಲ್ಲ. ಈ ಮಾರ್ಕೆಟ್ ಅಲ್ಲಿ ಏನದು ಒಳ್ಳೆ ಸಿನಿಮಾ ತಾರೆ ಮೀರ್ತಕ್ಕಂಥ ಹಣ್ಣು ನಿನ್ನೆ ಕೆಂಪು ಆ ಮಟ್ಟದ ನೋಡ್ತೀರಿ ತಗೊಂಡು ಹೊಟ್ಟಬೇಕು ಅಂತ ಹೇಳ್ತೀನಿ. ಈ ಖರೀದಿ ಮಾಡುವಂತ ವಿಚಾರ, ನಿಮ್ ತಂದೆ ತಾಯಿಗಳು ಖರೀದಿ ಮಾಡುವಂತ ಸಂದರ್ಭದಲ್ಲಿ ತುಂಬಾ ವೈಜ್ಞಾನಿಕವಾಗಿ ಯೋಚನೆ ಮಾಡ್ರಿ. ಯಾವುದ್ರಲ್ಲಿ ಸರಿ ಇದೆ, ಯಾವುದ್ರಲ್ಲಿ ವಿಷ ಇದೆ, ಯಾವುದ್ರಲ್ಲಿ ವಿಷ ಇಲ್ಲ, ಯಾವುದು ನನ್ನ ನಮ್ಮ ಆರೋಗ್ಯಕ್ಕೆ ಸರಿ ಅನ್ನುವಂಥದ್ರ ಬಗ್ಗೆ ನೀವು ಸ್ವಲ್ಪ ಅಧ್ಯಯನ ಮಾಡಿ. ಆ ರೀತಿ ಬಂದು ಯಾರೋ ಸಾವಿರಾರು ಕುಟುಂಬಗಳನ್ನ ವಿಷ ಹಾಕಿ ವಿಷ ತಿನ್ನಿಸಿ ಆರೋಗ್ಯ ಅನಾರೋಗ್ಯಕ್ಕೆ ಕೆಡತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬ ಯಾವ ರೀತಿ ತಲ್ಲಣಕ್ಕೊಳಗಾಗ್ತದೆ, ಅಲ್ಲಿರ್ತಕ್ಕಂಥ ಬಿಕ್ಕಟ್ಟನ್ನ ನೀವು ನಾವು ಅರ್ಥ ಮಾಡ್ಕೋಬೇಕು. ನಾನು ಸಾಹಿತ್ಯದ ಮೇಷ್ಟ್ರಲ್ಲ, ಏನೋ ನಿಮ್ಮಂಗೊಂದು ವಿಜ್ಞಾನವನ್ನ ಸ್ವಲ್ಪ ಓದ್ಕೊಂಡವನಷ್ಟೇ. ಓದ್ಕೊಂಡವನು ಅಂದ್ರೆ ನಾನು ಮುಗಿಸ್ಬಿಟ್ಟೆ ಎಲ್ಲವನ್ನೂ ಅಂತಲ್ಲ. Still today I am a student. ಪ್ರತಿ ಪ್ರತಿನಿತ್ಯದ ವಿದ್ಯಾರ್ಥಿ ನಾನು. ನನಗೆ ಎಪ್ಪತ್ತೊಂದು ವರ್ಷ. Every day I am a I am learning. ನನ್ನ ಶಿಕ್ಷಣ, ಎಲ್ಲ ಕ್ಷೇತ್ರದ ಶಿಕ್ಷಣವನ್ನ ಅನಲೈಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅದೇನು ದೊಡ್ಡ ವಿಚಾರ ಅಲ್ಲ. ನಿಮ್ಗೆ ಬೇಕಿದ್ರೆ ಹೇಳ್ರಿ, ಬನ್ರಿ, ಊರಿಗೆ ಬನ್ನಿ, ನಾಗೇಶ್ವರಕ್ಕೆ ಬನ್ನಿ, ನಮ್ಮೂರಿಗೆ ಬನ್ನಿ, ದಿನೇಶ್ವರ್ಗೆ ಹೋಗಿ ಕ್ಯಾಂಪ್ ಮಾಡೋಣ. ಸೊಸೈಟಿ ಹೆಂಗದೆ, ಸಮಾಜ ಹೆಂಗದೆ, ಹಳ್ಳಿನಲ್ಲಿ ಬದುಕು ಹೆಂಗದೆ, ಅಸ್ಥಿರತೆ ಹೆಂಗದೆ, ಅಸಮಾ ಅಸಮಾನತೆ ಹೆಂಗವೆ ಅಂತಕ್ಕಂಥದ್ದನ್ನ ಅಧ್ಯಯನ ಮಾಡೋಣ. ಒಂದು ಸರ್ವಜ್ಞ ಹೇಳ್ದಂಥದ್ದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಅಕ್ಕರವ ಕಲಿತಾತ ಅಕ್ಕರವ ಕಲಿತಾತ ಒಕ್ಕಲನ್ನು ತಿನಕಂತ. ಒಕ್ಕಲನ್ನು ಅಂದ್ರೆ ತಿನ್ಕೊಂತ ತಿನ್ಕೊಂತ ಅಕ್ಷರ ಕಲ್ತವನು ಬರೀ ಒಕ್ಕಲ್ತನ ಬೆಳೆದು ಕೊಟ್ಟಂತ ಉತ್ಪನ್ನಗಳನ್ನ ತಿನ್ಕಂತ ಲೆಕ್ಕವ ಲೆಕ್ಕವ ಕಲಿತ ಕರಣಿಕನು, ಲೆಕ್ಕ ಕಲಿತ ಕರಣಿಕನು ನರಕದಲ್ಲಿ ಹೊಕ್ಕಿರಲು ಕಲಿತ ಸರ್ವಜ್ಞ. ಲೆಕ್ಕ ಕಲ್ತವನು ನರಕದಲ್ಲಿ ಮಾತ್ರ ಅವನಿಗೆ ಸಿಗುತ್ತಂತೆ ಸೀಟು. ಆದ್ರೆ ಈ ಅಕ್ಷರ ಅಕ್ಷರ ಕಲ್ತಂತವನು, ಜ್ಞಾನಿಯಾದಂಥವನು, ಅಜ್ಞಾನದಿಂದ ಹೊರಬಂದು ಜ್ಞಾನಿಯಾಗಿ ಅಕ್ಷರದ ಮುಖಾಂತರ ತನ್ನ ಜ್ಞಾನ ಸಂಪತ್ತನ್ನು ಬೆಳೆಸ್ಕೊಂಡವನು ಅವನು ಒಕ್ಕಲನ್ನ ತಿಂದು ತಿನ್ನುತ್ತು ಕೂಡ ತಿನ್ನು ತಿನ್ನೋದು ಕಲಿದು ಅಂದ್ರೆ ಏನು? ಗಬ ಗಬ ತಿನ್ನುವುದಿಲ್ಲ. ಯಾವ ದಿನಕ್ಕೆ ಯಾವ ಆಹಾರವನ್ನ ಯಾವ ರೀತಿ ತಗೋಬೇಕು ಅನ್ನೋದ್ರ ಬಗ್ಗೆನೂ ನೀವು ತಿಳ್ಕೋಬೇಕು. ಇಷ್ಟು ಮಾತುಗಳನ್ನ ಹೇಳ್ತಾ ಬಹಳಷ್ಟು ವಿಚಾರ ಇದು ಸಾಕು ಅನ್ನಿಸ್ತದೆ. ಮೊನ್ನೆ. ಆ, ಸಮಯ.